Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಅದೇ ನಾಗರ ಪಂಚಮಿ ಪ್ರಯುಕ್ತ ತಂಬಿಟ್ಟಿನ ಜೊತೆಗೆ ಚಿಗಲಿ ಅಥವಾ ಈ ಎಳ್ಳುಂಡೆನೂ ನಾವು ಮಾಡ್ತೀವಿ. ಚಿಗಲಿ ಅಥವಾ ಎಳ್ಳುಂಡೆನ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 1 ಕಪ್ ಎಳ್ಳು, ಕರಿ ಎಳ್ಳನ್ನು ಬೇಕಾದ್ರೂ ಉಪಯೋಗಿಸ್ಕೋಬೋದು, ಇಲ್ಲ ಬಿಳಿ ಎಳ್ಳಲ್ಲಾದರೂ ಮಾಡ್ಬೋದು. ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ ಬೆಲ್ಲ, 3/4 ಕಪ್ ಹಾಕಿದ್ರೂ ಪರವಾಗಿಲ್ಲ. ಸುಮಾರು ಒಂದು 3ರಿಂದ 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಟ್ಕೊಳ್ಳಿ. ಮೊದಲಿಗೆ ಮೀಡಿಯಮ್ ಹೀಟಲ್ಲಿ ಬಾಣಲೆನ ಇಟ್ಟು ಬಿಸಿ ಮಾಡೋಣ. ಈ ಎಳ್ಳನ್ನು ಹಾಗೆ ಹುರ್ಕೋಬೇಕು, ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈಗ ಈ ಬಾಣಲೆ ಬಿಸಿಯಾಗಿದೆ. ಈಗ ಎಳ್ಳನ್ನು ಹಾಕಿ ಹುರಿಯೋಣ. ಅದು ಚಟಪಟ ಅನ್ನೋ ತನಕ ಹುರಿಬೇಕು. ಈ ಥರ ಚಟಪಟ ಅಂತ ಅನ್ನತ್ತೆ. ಮತ್ತು ಈ ಎಳ್ಳು ಹುರಿದಾಗ ಒಂದು ಒಳ್ಳೆ ಘಮ ಬರುತ್ತೆ. ಇದನ್ನು ಆಫ್ ಮಾಡಿಬಿಟ್ಟು ಬೇರೆ ಬೌಲಿಗೆ ತೆಗಿತೀನಿ. ಇದು ಚೆನ್ನಾಗಿ ಆರಬೇಕು. ಆರಿದ್ಮೇಲೆ ಮಿಕ್ಸರ್ಗೆ ಹಾಕಿ ಪುಡಿ ಮಾಡೋಣ. ಈ ಹುರಿದಿಟ್ಕೊಂಡಿರುವಂಥ ಎಳ್ಳನ್ನು ಇದಕ್ಕೆ ಮಿಕ್ಸರ್ಗೆ ಹಾಕ್ಕೊಂಡು ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಆ ನುಣ್ಣಗಾದಾಗ್ಲೇ ಈ ಎಳ್ಳಲ್ಲಿರುವಂಥ ಒಂದು ಆಯಿಲ್ ಕಂಟೆಂಟು, ಎಣ್ಣೆ ಅಂಶ ಆಚೆ ಬರುತ್ತೆ. ಆವಾಗ ಉಂಡೆ ಕಟ್ಟೋಕ್ಕೆ ನಿಮಗೆ ಸುಲಭ ಆಗುತ್ತೆ. ಈ ಕನ್ಸಿಸ್ಟೆನ್ಸಿ ಇದನ್ನು ತಗೊಂಡು ಬಟ್ ಹೀಗೆ ಮಾಡಿದಾಗ ನೀವು ಇದು ಈ ಥರ ಉಂಡೆ ಥರ ಆಗಬೇಕು. ಇದಕ್ಕೆ ನಾವು ಬೆಲ್ಲ ಹಾಕ್ಬಿಟ್ಟು ಇವಾಗ ಮತ್ತೆ ಒಂದು ಸ್ವಲ್ಪ ಪೌಡರ್ ಮಾಡೋಣ. ಬೆಲ್ಲ ಹಾಕ್ತೀನಿ, ಮತ್ತು ಈ ಏಲಕ್ಕಿನೂ ಹಾಕೋಣ. ಬೆಲ್ಲ ಎಲ್ಲ ಮಿಕ್ಸ್ ಆಗಿದೆ. ಬೆಲ್ಲ ಹಾಕಿದ್ಮೇಲೆ ತುಂಬ ಹೊತ್ತು ಗ್ರೈಂಡ್ ಮಾಡಬೇಡಿ. ಇದನ್ನು ನಾವು ಬೇರೆ ಬೌಲಿಗೆ ಹಾಕ್ಕೊಳ್ಳೋಣ. ಮತ್ತೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ಸುಮಾರು ಒಂದು 2 ಟೇಬಲ್ ಸ್ಪೂನ್ ಅಷ್ಟು ತಗೊಂಡು ಈ ಥರ ಮಾಡಿ. 1 ಕಪ್ನಷ್ಟು ಎಳ್ಳಲ್ಲಿ ಸುಮಾರು ಒಂದು 2-2 ಟೇಬಲ್ ಸ್ಪೂನ್ ಅಷ್ಟು ತಗೊಂಡ್ರೆ ಈ ಸೈಜಿಂದು 14ರಿಂದ 16 ಚಿಗಲಿ ಅಥವಾ ಎಳ್ಳುಂಡೆಗಳಾಗತ್ತೆ. ನೀವು ಕೂಡ ಚಿಗಲಿ ಮಾಡ್ತೀರಾ ಅಲ್ವಾ? ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ಖಂಡಿತ ನಮಗೆ ತಿಳಿಸಿ. Thank you.